ಹೆಸರಾಂತ ತಬಲವಾದಕರು, ಭಜನಾ ಸಂಕೀರ್ತನೆಗಳ ರಚನೆಕಾರರು, ಬ್ರಹ್ಮಶ್ರೀ ಪುರಸ್ಕಾರ ವಿಜೇತ ಕೋಟೆಕಾರು ಶ್ರೀ ಅಯ್ಯಪ್ಪ ಮಂದಿರದ ಅರ್ಚಕರು ಆಗಿದ್ದ ಬ್ರಹ್ಮಶ್ರೀ ಪುರೋಹಿತ ಸ್ವಸ್ತಿಕ್ ಕೆ.ರಮಾನಂದ ಆಚಾರ್ಯ ಅವರ ಸಂಸ್ಮರಣಾ ಕಾರ್ಯಕ್ರಮ ಕೋಟೆಕಾರು ನೆಲ್ಲಿಸ್ಥಳದ ಶ್ರೀ ಕಾಳಿಕಾಂಬ ದೇವಸ್ಥಾನದ ಸಭಾಂಗಣದಲ್ಲಿ ನಡೆಯಿತು. ರಮಾನಂದ ಆಚಾರ್ಯ ಅವರ ಸಾರ್ಥಕ ಜೀವನದ ಬಗ್ಗೆ ಅವರ ನಿಕಟವರ್ತಿ ಗೋಪಾಲಕೃಷ್ಣ ಆಚಾರ್ಯ ಹಾಗೂ ಸಹೋದರಿ ಗುಣವತಿ ಟೀಚರ್ ಮಾತನಾಡಿದರು.
ಸಮಾಜದ ಎಲ್ಲ ಬಂಧು ಬಾಂಧವರಿಗೆ ನಮಸ್ಕಾರ. ನಾನು ಗೋಪಾಲಕೃಷ್ಣ. ನನ್ನ ರಮಾನಂದರ ಗೆಳೆತನ 50 ವರ್ಷದ್ದು ಅಂತ ಹೇಳ್ಬೋದು. ನಾನು ಚಿಕ್ಕವನಿದ್ದಾಗ ಹಾಡ್ತಾ ಅವರ ಗೆಳೆತನ ಪಡ್ಕೊಂಡೆ. ಅವರೊಬ್ಬರು ಅಪ್ರತಿಮ ಕಲಾವಿದರು, ತಬಲವಾದಕರು, ಸಿಂಗರು, ಹಾಡು ಬರಿತಿದ್ದರು, ಪುರೋಹಿತರು. ಭಾಳ ದುಃಖ ಆಗ್ತಾಯಿದೆ. ನಾನು ಅವರ ಸಮಪ್ರಾಯದವರು. ಅವರು ಸಂಗೀತದಲ್ಲಿ ಹೇಗೆಂದರೆ ದೇವಿ ಮೇಲೆ ಬಹಳಷ್ಟು ಹಾಡನ್ನು ಸ್ವತಃ ಬರೆದು ಹಾಡ್ತಾಯಿದ್ರು. ಅದು ಅಲ್ಲದೆ ಅವರ ವಿಶೇಷತೆ ಅಂದರೆ ತಬಲಾ ಬಾರಿಸ್ತಾ ಹಾಡುವಂಥ ಕಲಾವಿದ ಭಾಳ ಅಪರೂಪ. ತಬಲಾ ಹಾಡೋವನಿಗೆ ಸೈಡಲ್ಲಿ ಒಬ್ಬ ತಬಲಾ ಆರ್ಟಿಸ್ಟ್ ಇರ್ತಾರೆ, ಆದರೆ ಇವ ಹಾಗಲ್ಲ, ಅವರು ಸ್ವತಃ ತಬಲಾ ಬಾರಿಸಿ ಹಾಡ್ತಿದ್ರು. ಮತ್ತು ಬಾಕಿಯೆಲ್ಲ ಈ ನಮ್ಮ ಕೋಟೆಕಾರಲ್ಲಿ ಅವರು ಜನಜನಿತ ಆದಂಥ ಒಂದು ಮಹಾನ್ ವ್ಯಕ್ತಿಯವರು. ಪುರೋಹಿತಿಗೆ ಆಗಲಿ, ಸಂಗೀತದಲ್ಲಾಗಲಿ, ತಬಲಾ, ಹಾರ್ಮೋನಿಯಂ ಅಲ್ಲ, ಅವರೆಲ್ಲ ಕುಟುಂಬದವರು ಸಂಗೀತದಲ್ಲಿ ಪಳಗಿದವರೇ. ನಾನು ಆ ರೀತಿಯಲ್ಲಿ ಪುತ್ತೂರಲ್ಲಿ ನಾನು ಹೈಸ್ಕೂಲಿಗೆ ಕಾಲೇಜಿಗೆ ಹೋಗ್ತಾ ಇರುವಾಗಲೇ ಇಲ್ಲಿ ಬರ್ತಿದ್ದೆ. ನಮ್ಮ ಅಜ್ಜನ ಮನೆಗೆ ಬರುವಾಗ ಅಜ್ಜನ ಮನೆ ಎದುರುಗಡೆ ಅವ್ರ ಮನೆ ಇತ್ತು. ಆಗ ಬಂದಾಗೆಲ್ಲ ನಾವು ಅವರ ಅಣ್ಣ ಬಾಲಕೂಟ ಒಳ್ಳೆ ಹಾಡ್ತಿದ್ರು, ಅವರು ಕೂಡ ನನಗೆ ತುಂಬ ಪರಿಚಿತರು. ಆದರೆ ಇವರು ನನಗೆ ಅತಿ ಜಾಸ್ತಿ ಪರಿಚಿತ ಅಂದರೆ ನನ್ನ ತುಂಬ ಕಾರ್ಯಕ್ರಮಕ್ಕೆ ತಬಲಾ ಸಾಥಿ ಕೊಟ್ಟಿದ್ದಾರೆ. ಹಾಗೆ ನನ್ನ ಮಗನ ಜಾತಕ ಕೂಡ ಅವರು ಬರೆದಿದ್ದಾರೆ ಪುರೋಹಿತರಾಗಿ. ಅವರಲ್ಲಿ ತುಂಬ ಒಂಥರ ಬಹಳ ಕಲೆ ಇತ್ತು ಅವರಲ್ಲಿ. ಎಷ್ಟೋ ಮಂದಿಗೆ ಜಾತಕವನ್ನು ಬರೆದಿದ್ದಾರೆ. ಅದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇಂಥ ಒಂದು ಸಂದರ್ಭ ಅವರು ಅಕಾಲ ನಿಧನರಾದರು. ಹೆಚ್ಚು ಹೇಳಲಿಕ್ಕೆ ನಾನು ಮಾತಾಡಲಿಕ್ಕೆ ಆಗ್ತಾಯಿಲ್ಲ, ಯಾಕೆ ನಾವು ಅಷ್ಟು ಆತ್ಮೀಯರಾಗಿದ್ದೆವು. ಸದ್ಯಕ್ಕೆ ನಾನು ಭೇಟಿಯಾಗಿಲ್ಲ, ಆದರೆ ನಾನು ಕೆಲವು ಮನೆಯ ಉದ್ಘಾಟನೆಗೆ ಒಂದು ಪತ್ರ ಕೊಡ್ಲಿಕ್ಕೆ ಬಂದಿದ್ದೆ, ಆವಾಗ ಮಾತಾಡಿದ್ದೆ, ಸದ್ಯ ಬಂದಿಲ್ಲ ಆಯಿತು. ಹಾಗಾಗಿ ಅವ್ರ ಬಗ್ಗೆ ಹೆಚ್ಚೇನು ಮಾತಾಡಲಿಕ್ಕೆ ನನಗೆ ಹೇಳಲಿಕ್ಕೆ ಆಗೋಲ್ಲ. ಅವರು ಎಷ್ಟು ಹೊಗಳಿದ್ರು ಕಡಿಮೆನೇ, ಯಾಕೆಂದರೆ ಅವರ ಹಾಡು ಈಗಲೂ ನಾನು ಹಾಡ್ತಾ ಇದ್ದೇನೆ. ದೇವಿ ಬಗ್ಗೆ ಅವರು ಬಹಳಷ್ಟು ಹಾಡುಗಳನ್ನು ಬರೆದು ಕಲಿಸಿದ್ದಾರೆ, ಅಥವಾ ಅವರು ಹಾಡ್ತಿದ್ರು. ಹಾಗಾಗಿ ಅವರಲ್ಲಿ ಇವೆಲ್ಲ ಗುಣ ಇದ್ದರಿಂದ ನಾನು ಇವತ್ತು ಅವರನ್ನು ತುಂಬ ನೆನೆಸ್ಕೊಳ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಅವರ ಕುಟುಂಬದವರಿಗೆ ಈ ಒಂದು ದುಃಖವನ್ನು ಸಹಿಸುವಂಥ ಶಕ್ತಿ ಆ ಪರಮಾತ್ಮ ಕೊಡಲಿ.
ನಮ್ಮ ಕೋಟೆಕಾರಲ್ಲಿ ಅರುಣಕಲಾ ವೃಂದ ಸರಣ 40-50 ವರ್ಷದ ಹಿಂದೆ ಒಳ್ಳೆಯ ಒಂದು ಸಂಘ ಇತ್ತು. ಆ ಅರುಣಕಲಾ ವೃಂದಕ್ಕೆ ನಾನು ಕರಿತಿದ್ರು. ನಾನು ಪುತ್ತೂರಿಂದ ಗೆಸ್ಟಾಗಿ ಬರ್ತಿದ್ದೆ, ಹಾಡ್ತಾಯಿದ್ದೆವು. ತುಂಬ ಜನ ಇಲ್ಲಿ ಹಾಡಿದವರಿದ್ದರು ನನ್ನ ಜೊತೆ. ಹಾಗೆ ಅದನ್ನು ನಾವು ನೆನೆಸ್ಬೇಕು. ಯಾಕಂದರೆ ಅರುಣಕಲಾ ವೃಂದದ ಬೆನ್ನೆಲುಬು ಅವರಾಗಿದ್ದರು. ಬಾಲಣ್ಣ ಮತ್ತು ರಮಾನಂದಣ್ಣ, ಅವರ ತಂಗಿ ಎಲ್ಲ ಇದ್ದಾರೆ. ಎಲ್ಲರೂ ಸಂಗೀತಗಾರರೇ. ನಮ್ಮಲ್ಲಿ ದೈವದತ್ತವಾಗಿ ಬಂದಂಥ ಕೊಡುಗೆ ಅಂದರೆ ಆ ಸಂಗೀತ ನಮ್ಮಲ್ಲಿ, ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅರುಣಕಲಾ ವೃಂದದ ಬಗ್ಗೆ ಎರಡು ಮಾತು ಹೇಳಬೇಕಂದ್ರೆ, ನಾನು ಈಗಿನಲ್ಲ, 40, ನನಗೆ 72 ವರ್ಷ ಆಯಿತು. ನಾನು ರಮಾನಂದ ಒಂದೇ ಪ್ರಾಯದವರು, ಅದರಿಂದ ಅದನ್ನು ಹೇಳಲೇಬೇಕಾಯಿತು. ನಾನು ಒಂದು SLC ಇರುವಾಗ, PUC ಇರುವಾಗ ನಾನು ಇಲ್ಲಿ ತುಂಬ ಸಲ ಬಂದಿದ್ದು ನೆನಪಿದೆ ನನಗೆ. ಒಳ್ಳೆ ಕಾರ್ಯಕ್ರಮಕ್ಕೆ ಕರೆದು ನನಗೆ ಹಾಡಲಿಕ್ಕೆ ಹೇಳ್ತಾಯಿದ್ರು. ಹಾಗಾಗಿ ರಮಾನಂದ ಕಲಾವಿದರು, ರಮಾನಂದ ಆಚಾರ್ಯರು ನಮ್ಮ ಅರುಣ ಕಲಾವೃಂದ ಬೆನ್ನೆಲುಬು ಆಗಿದ್ದರು. ಇದೆಲ್ಲ ಹೇಳುವಂಥ ಒಂದು ವಿಷಯ ಇವತ್ತು ಸಂದರ್ಭದಲ್ಲಿ ಮರೆತೋಗಿತ್ತು, ಅದಕ್ಕೆ ಹೇಳ್ತೇನೆ. ನಮಸ್ಕಾರ.
ರಂಗಪ್ಪಾಚಾರ್ಯರ ಎರಡನೇ ಪುತ್ರರಲ್ಲಿ. ಹಾಗೆ ಅವನು ಯಾವಾಗಲೂ ತಂದೆಯ ಜೊತೆಯಲ್ಲಿ ಎಲ್ಲ ಕೆಲಸವನ್ನು ಕಲಿತು ಬಹಳ ಒಂದು ಓದು ಅವನಿಗೆ ಜಾಸ್ತಿ ಓದ್ತಾ ಇದ್ದ. ಕಲಿಯುವಾಗ ಅಷ್ಟು ಕಲೀಲಿಲ್ಲ, ಆಮೇಲೆ ಓದಿ ಅವನ ಜ್ಞಾನ ಸಂಪಾದನೆ ಮಾಡಿದ. ಹಾಗೆ ದೇವಿ ಮೇಲೆ ಹಾಗೆ ವಿಶ್ವಕರ್ಮನ ಮೇಲೆ ತುಂಬ ಹಾಡುಗಳನ್ನು ಒಂದು 50 ಹಾಡು ಆಗ್ಬೋದು ಅಷ್ಟು ಬರೆದು ಅವನು ಅದು ಪುಸ್ತಕ ಕೂಡ ಮಾಡಿದ್ದಾನೆ. ಅವನ ಯಾರಿಗೂ ನೋಯಿಸುವಂಥವನಲ್ಲ, ಎಲ್ಲರನ್ನೂ ಹಗುರವಾಗಿ ಮತ್ತು ತಮಾಷೆಯಲ್ಲಿ ಇರುವಂಥವ್ರು. ಸೀರಿಯಸ್ ಯಾವತ್ತೂ ಆಗಲಿಲ್ಲ ಅವರು, ಅಷ್ಟು ಪ್ರೀತಿಯಲ್ಲಿ ಎಲ್ಲರನ್ನೂ ಸಂಪಾದಿಸಿಕೊಂಡಿದ್ದಾರೆ. ಇವತ್ತು ನೋಡುವಾಗಲೇ ಗೊತ್ತಾಗ್ತದೆ, ಯಾಕೆಂದರೆ ಊರಿನ ಜನಗಳೆಲ್ಲ ಬಂದದ್ದು ಅದೊಂದು ವಿಶೇಷ. ಯಾಕೆಂದರೆ ಅವನು ಅಷ್ಟು ಭಕ್ತಿ, ಪ್ರೀತಿ, ವಾತ್ಸಲ್ಯ ಎಲ್ಲರ ಹತ್ರ ಸಹ, ಮಕ್ಕಳಿಂದ ಹಿಡಿದು ಮುದುಕರವರೆಗೆ ಅಷ್ಟು ಪ್ರೀತಿಯಲ್ಲಿದ್ದ. ಮತ್ತು ನಮ್ಮ ದೇವಸ್ಥಾನದಲ್ಲಿ ಧೂಮಾವತಿ ಆ ಪಾತ್ರಿಯಾಗಿ ಕೂಡ ಸೇವೆ ಸಲ್ಲಿಸಿದ್ದಾನೆ. ಅದಲ್ಲದೆ ಜೊತೆ ಕಾರ್ಯದರ್ಶಿಯಾಗಿ ಕೂಡ ಸುಮಾರು ವರ್ಷ ಇದ್ದ. ಆದರೆ ನಮ್ಮ ತಂದೆಯ ಆ ಒಂದು ಪ್ರತಿಷ್ಠಾಪನೆ ಮಾಡಿದ್ದರಿಂದ ನಮಗೆ ಎಲ್ಲರಿಗೂ ಅದರದ್ದೇ ಕಳಕಳಿ. ಯಾವತ್ತೂ ನೋಡಿದರೂ ಈ ಕಾಳಿಕಾಂಬೆ, ವಿಶ್ವಕರ್ಮ ಇದುವೇ ಹೊರತು ಬೇರೇನು ನಮಗೆ ಇದಿಲ್ಲ. ಉಸಿರೇ ನಮ್ಮದು. ಅದು ಎಂತ ಭಜನೆ ಮತ್ತು ಸಹಸ್ರನಾಮ ತಗೊಂಡೆಲ್ಲ ನಾವೆಲ್ಲ ಮಾಡ್ತಾ ಇರ್ತೇವೆ. ಹಾಗೆ ಅಣ್ಣನು ಕೂಡ ಅಯ್ಯಪ್ಪ ಗುಡಿಯಲ್ಲಿ 30 ವರ್ಷ ಪೂಜೆ ಮಾಡಿ ಅಲ್ಲಿದ್ದು ಕೂಡ ಜನರ ಇದು ಸಂಪಾದಿಸಿದ್ದಾನೆ. ಮತ್ತು ಜಾತಕ ಎಲ್ಲ ಎಲ್ಲ ಈಗಲೂ ಮೊನ್ನೆ ತೀರಿ ಹೋಗೋ ದಿವಸ ಕೂಡ 2 ದಿವಸ ಮೊದಲು ಅವನು ಜಾತಕ ಬರೆದಿದ್ದಾನೆ. ಅದಲ್ಲದೆ ಅವನು ಸ್ಮರಣೆ ಮಾಡ್ತಾ ಮಾಡ್ತಾ ತೀರಿ ಹೋಗಿದ್ದು. ಅದನ್ನು ನೆನೆಸಿದರೆ ಅವನು ನಿಜವಾಗಿ ಮುಕ್ತಿಗೆ ಮುಟ್ಟಿದ್ದಾನೆ ಅಂತ ಹೇಳ್ಬೋದು. ಯಾಕೆಂದರೆ ನಾಮಸ್ಮರಣೆಯಲ್ಲಿ ನಾರಾಯಣ ನಿನ್ನ ನಾಮಸ್ಮರಣೆ ಅಂತ ಒಂದು ಹಾಡುಂಟು. ಅದರಲ್ಲಿ ಅಂತ್ಯಕಾಲದಲ್ಲಿ ಚಿಂತಿಸೋ ನಿನ್ನ ಚಿಂತಿಸೋ ಹಾಗೆ ಮಾಡು ಅಂತೇಳಿ ಆ ಪದ ಇದೆ. ಆ ಪದದ ಅರ್ಥದ ಹಾಗೆ ಅವನು ಆ ರೀತಿಯನ್ನು ಪದವಿ ಪಡೆದ. ಇವತ್ತು ಯಾವ ಒಂದು ಮೊನ್ನೆಯಿಂದ ಯಾವ ಕಾಲ ಅವನ ಕಾರ್ಯ ಎಲ್ಲವೂ ಅಷ್ಟು ಸುಸೂತ್ರವಾಗಿ, ಅಷ್ಟು ಎಂತ ಮಳೆಯ ಕಾಲದಲ್ಲಿ ಕೂಡ ಅವನ ಕಾರ್ಯಕ್ಕೆ ಮಳೆ ಇಲ್ಲದೆ ಅಷ್ಟು ಚಂದದಲ್ಲಿ ಎಲ್ಲ ಕಾರ್ಯವನ್ನು ಆಗಿದೆ. ಇದು ನಾನು ಹೇಳಿದೆ ಎಲ್ಲ ಮನುಷ್ಯರಿಗೆ ನಾನು ಹೇಳೋದೆಂದರೆ ಅವನ ಆದರ್ಶವನ್ನು ನಾವು ಪಾಲಿಸುವ, ಹೀಗೆ ಯಾವತ್ತು ಭಜನೆ ಮಾಡ್ತಾ ಮಾಡ್ತಾ ಅಂತ್ಯಕಾಲದಲ್ಲಿ ಸ್ಮರಣೆ ಮಾಡುವಂಥ ಇದು ಸ್ಥಿತಿ ಸಿಕ್ಕಲಿ ಅಂತ ಹೇಳಿ ಆ ಒಂದು ಸ್ಥಿತಿ ಅವನಿಗೆ ಸಿಕ್ಕಿದೆ. ಅದರಿಂದ ಅವನು ದೇವರ ಹತ್ರವೇ ಹೋಗಿರ್ತಾನೆ ಅಂತ ಹೇಳ್ಕೊಂಡು ನಮ್ಮ ಎನಿಕೆ. ನಮಸ್ತೆ.
ಕ್ಷೇತ್ರದ ಕೇಶವ ಪುರೋಹಿತ್ ಅವರು ಸಾಯುಜ್ಯ ಬೇಡಿ ಪ್ರಾರ್ಥಿಸಿ ನುಡಿನಮನ ಸಲ್ಲಿಸಿದರು.
ಓಂ ಶನ್ನೋ ಮಿತ್ರಶಂ ವರುಣಃ ಶನ್ನೋ ಭವತ್ಪರ್ಯಮ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಮಾನ್ ಶ್ರೀ ದಿವಂಗತರಾದಂತಹ ಶ್ರೀಮಾನ್ ಸ್ವಸ್ತಿಕ ಲಿಂಗಪ್ಪಾಚಾರ್ಯ ರತ್ನಾವತಿಯಮ್ಮ ಬಹಳಷ್ಟು ಪರಮ ಪವಿತ್ರವಾದಂಥ ನಮ್ಮ ಸಮಾಜಕ್ಕೆ ಬಹಳಷ್ಟು ಉತ್ತಮ ಸ್ಥಿತಿಯನ್ನು ಅಳವಡಿಸಿಕೊಟ್ಟವರು. ಅದು ಈ ದೇವಸ್ಥಾನವನ್ನು ಉಳಿಸಿ ಬೆಳೆಸಿ ನಡೆಸಿಕೊಂಡಂತಹ ಪುಣ್ಯಾತ್ಮರು. ಅವರ ಮಕ್ಕಳೆಲ್ಲ ಬಹಳಷ್ಟು ಪರಮಾನಂದವಾಗಿ ಇರುವಂಥ ವ್ಯಕ್ತಿಗಳು. ಈ ದೇವಸ್ಥಾನಕ್ಕೆ ಬೇಕಾದಷ್ಟು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ಎಲ್ಲ ಅವರ ಹೆಸರು ಉಳಿಯುವ ರೀತಿಯಾಗಿ ನಡೆಸಿಕೊಂಡಿದ್ದಾರೆ. ಅದೇ ಪ್ರಕಾರ ರಮಾನಂದ ಅವರು ಲಿಂಗಪ್ಪಾಚಾರ್ಯರ ದ್ವಿತೀಯ ಸುಕುಮಾರ. ಬಹಳಷ್ಟು ನಾನು ಅವರು ಒಟ್ಟಿಗೆ ಇದ್ದುಕೊಂಡು ಈ ದೇವಸ್ಥಾನದಲ್ಲಿ ಎಷ್ಟೋ ವರ್ಷ ಕಾಲ ಒಟ್ಟಿಗೆ ಒಟ್ಟಿಗೆ ಇದ್ದುಕೊಂಡು ರಾತ್ರಿ ಹಗಲು ರಾತ್ರಿ ಹಗಲು ಸೇವೆಯನ್ನು ಸಲ್ಲಿಸಿದಂಥ ಪುಣ್ಯಾತ್ಮರು. ನನ್ನ ಜೊತೆಯಲ್ಲೇ ಸುಮಾರು ವರ್ಷ ಇದ್ದರು. ಈ ಪ್ರಕಾರ ಅವರ ಆತ್ಮಕ್ಕೆ ಪರಮಾತ್ಮ ಚಿರಶಾಂತಿಯನ್ನು ಕೊಟ್ಟು ಕುಟುಂಬ ಪರಂಪರೆಗೆ ಯೋಗಕ್ಷೇಮಕ್ಕೆ ಯಾವ ರೀತಿಯ ಕುಂದುಕೊರತೆ ಇಲ್ಲದೆ ಎಲ್ಲ ಕಾರ್ಯವನ್ನು ಸಾಂಗವಾಗಿ ನಡೆಸುವಂತಹ ಯೋಗ ಭಾಗ್ಯ ಅವರಿಗಿತ್ತು. ಅದೇ ಪ್ರಕಾರ ಆ ಪರಮಾತ್ಮ ಅಯ್ಯಪ್ಪ ಸ್ವಾಮಿಯ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ ಅಲ್ಲಿಯೂ ಕೂಡ ಸೇವೆಯನ್ನು ಅಪಾರವಾಗಿ ಸಲ್ಲಿಸಿಕೊಂಡಿದ್ದಾರೆ. ಭಜನೆ ಸಂಕೀರ್ತನೆಯಲ್ಲೂ ಕೂಡ ಬಹಳಷ್ಟು ಉತ್ತಮ ರೀತಿಯಾಗಿ ನಡೆಸಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೆ ಅಳವಡಿಸಿಕೊಂಡಂತಹ ಶ್ರೀಮಾನ್ ಶ್ರೀ the Ramananda ಆಚಾರ್ಯ ಪತ್ನಿ ಮಕ್ಕಳ ಅವರ ಯೋಗಕ್ಷೇಮಕ್ಕೆ ಕುಟುಂಬಕ್ಕೆ ಪರಮಾತ್ಮ ಆಯುರಾರೋಗ್ಯವನ್ನು ಸಂಪತ್ತನ್ನು ಅನುಗ್ರಹಿಸಿಕೊಟ್ಟು ಅವರ ಆತ್ಮಕ್ಕೆ ಚಿರಶಾಂತಿಯಾಗಿ ಪರಮಾತ್ಮ ಒದಗಿಸಿಕೊಟ್ಟು ಅವರನ್ನು ಸಾಯುಜ್ಯ ಪದವಿಗೆ ಒದಗಿಸಬೇಕು ಅಂತ ನಮ್ಮೆಲ್ಲರ ಪ್ರಾರ್ಥನೆಯೊಂದಿಗೆ ಭೂತಂ ವದಿಷ್ಯೆ ಭುವನಂ ವದಿಷ್ಯೆ ತೇಜೋ ವದಿಷ್ಯೆ ಯಶೋ ವದಿಷ್ಯೆ ತಪೋ ವದಿಷ್ಯೆ ಬ್ರಹ್ಮ ವದಿಷ್ಯೆ ಸತ್ಯಂ ವದಿಷ್ಯೆ ತಸ್ಮಾತ್ ಅಹಮಿದ ಮುಪಸ್ತ್ರಣಂ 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 ಮೇ ಪ್ರಜಾಯೇ ಪಶೂನಾಂ ಭೂಯಾ ದುಪಸ್ತ್ರಣಮಹಂ ಪ್ರಜಾಯೇ ಪಶೂನಾಂ ಭೂಯಾಸಂ ಪ್ರಾಣಾಪಾನವು ಮೃತ್ಯೋರ್ಮಾಪಾತಂ ಪ್ರಾಣಾಪಾನವು ಮಾಮಾಹ ಶಿಷ್ಠಂ ಮಧುಮನಿಷೇ ಮಧುಜನಿಷೇ ಮಧುವಕ್ಷ್ಯಾಮಿ ಮಧುವದಿಷ್ಯಾಮಿ ಮಧುಮತೀಂ ದೇವೇಭ್ಯೋ ವಾಚಮುದ್ಯಾಶಕಂ ಶುಶ್ರೂಷೇಣ್ಯಾಂ ಮನುಷ್ಯೇಭ್ಯಸ್ತಂ ಮಹಾದೇವವಂತು ಶೋಭಾಯೇ ಪಿತರೋನ್ಮದಂತು.
ಬಳಿಕ ಆರತಿ ಬೆಳಗಿ ಕುಟುಂಬದವರು ಕೈಜೋಡಿಸಿದ ನಂತರ ಮೌನ ಪ್ರಾರ್ಥನೆ ನಡೆಸಿ ಸತೀಶ್ ಪುರೋಹಿತ್ ಅವರು ಮಾತನಾಡಿದರು.
ಭದ್ರಂ ಕರ್ಣೇ ವಿಶೃಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಸ್ತುಷ್ಟ್ವಾಂಗುಸ್ತನೋಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಶಂ ವರುಣಃ ಶನ್ನೋ ಭವತ್ಪರ್ಯಮ ಶನ್ನ ಇಂದ್ರೋ ಬೃಹಸ್ಪತಿಃ ಶನ್ನೋ ವಿಷ್ಣುರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಾಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ರಥಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತು ತದ್ವಕ್ತಾರಮವತು ಅವತು ಮಾಂ ಅವತು ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾರ್ಥನೆ ಒಂದ್ಸರಿ ಮಾಡಿಕೊಳ್ಳುವ ಹೇಳಿದ್ದಾರೆ. ಈ ಭಗವಂತನ ಸೃಷ್ಟಿಯಲ್ಲಿ ಅನೇಕ ಜೀವರಾಶಿಗಳಿವೆ ಅಂತೆ. ಅದರಲ್ಲಿ ಶ್ರೇಷ್ಠವಾದಂತಹ ಜೀವಿ ಯಾವುದು ಹೇಳಿದ್ರೆ ಮನುಷ್ಯ ಅಂತ ಹೇಳಿದ್ದಾರೆ. ಅಲ್ಲ ಬರೆದ್ರೆ ಮನಃ ಅವಬೋಧಿನ ಐತೆ ಮನುಷ್ಯ, ಅರಿತು ಜೀವನ ಮಾಡುವುದರಿಂದ ನಮಗೆ ಮನುಷ್ಯ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಬ್ರಾಹ್ಮಣ ಧರ್ಮೀಯರಾಗಿ ನಾವಿದ್ದೇವೆ. ನಾವುಗಳು ಈ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸುಗಮವಾಗಿ ನಡೆಸಬೇಕಾದ್ರೆ ನಮಗೆ ದೇವರ ಅನುಗ್ರಹ ಬೇಕು. ತಾಯಿಯ ಗರ್ಭದಿಂದ ಭೂಮಿಗೆ ಬಂದ ನಂತರ ಋಣತ್ರಯಗಳು ಅಂತ ನಮ್ಮನ್ನು ಬಾಧಿಸ್ತೇವೆ ಅಂತ ಜ್ಞಾನಿಗಳು ಹೇಳಿದ್ದಾರೆ. ದೇವರ ಋಣ, ಋಷಿ ಋಣ, ಆ ಮೂಲಕ ಅಪ್ಪಮ್ಮನ ಋಣ ನಮ್ಮ ಮೇಲೆ ಇದೆ ಅಂತ. ಆ ಋಣತ್ರಯಗಳನ್ನ ಬಾಧಿತ ನಂತರ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಸಾಧ್ಯ. ದೇವರು ಸರ್ವವ್ಯಾಪಕತ್ವವನ್ನು ಹೊಂದಿದ್ದಾನೆ. ಅಣು ರೇಣು ತೃಣಕಾಷ್ಟದಲ್ಲಿ ದೇವರ ಅನುಗ್ರಹ ಇದೆ. ನಿಂತಾದ ಭೂಮಿ, ಉಸಿರಾದ ಗಾಳಿ, ಆಹಾರಾದಿ ಎಲ್ಲ ವಸ್ತುವನ್ನು ದೇವರು ಕೊಟ್ಟಿದ್ದಾನೆ. ಇಂತಹ ಸರ್ವವ್ಯಾಪಕರಂಥ ಭಗವಂತನ ಋಣವನ್ನು ಹೇಗೆ ಪರಿಹಾರ ಮಾಡಿಕೊಳ್ಳೋದು? ನಾವುಗಳು ನಿತ್ಯ ನಿರಂತರವಾಗಿ ದೇವರ ಪೂಜೆಯನ್ನು ಮಾಡಬೇಕಂತೆ. ಭಜನೆ ಸ್ತೋತ್ರಾದಿಗಳನ್ನು ಮಾಡೋದ್ರ ಮೂಲಕ ಸದ್ವಿಚಾರಗಳನ್ನ ತಿಳ್ಕೊಂಡು ಸದ್ಧರ್ಮದಲ್ಲಿ ಸತ್ಕಾರ್ಯಗಳು ನಡೆಸ್ತಾ ಬಂದರೆ ದೇವರ ಋಣವನ್ನು ಪರಿಹಾರ ಮಾಡಿಕೊಳ್ಬೋದು ಅಂತ. ಹಾಗೆಯೇ ಋಷಿ ಋಣ ಅಂತ ನಮಗೆ ಯಜ್ಞೋಪವಿಧಾನ ಧಾರಣೆ ಮಾಡಿದ್ದಾರೆ. ಅಂತಹ ಯಜ್ಞೋಪಧಾರಣೆ ಮಾಡಿದಂಥ ನಾವುಗಳು ನಿತ್ಯ ನಿರಂತರವಾಗಿ ಗಾಯತ್ರಿ ಅನುಷ್ಠಾನವನ್ನು ನಡೆಸ್ತಾ ಬರಬೇಕು. ಸಂಧ್ಯಾಯಿನ ಅನರ್ಹ ಅಶುಚಿ ಸರ್ವಕರ್ಮಸು ಅಂತ ಜ್ಞಾನಿಗಳ ಮಾತು. ಸಂಧ್ಯಾವಂದನೆ ಮಾಡದೆ ಯಾವುದೇ ಕರ್ಮಾಂಗವನ್ನು ಮಾಡಿದರೂ ಕೂಡ ದೇವರು ಆ ಮಾಡಿದಂಥ ಕರ್ಮಾಂಗದ ಫಲವನ್ನು ನಮಗೆ ಕೊಡುವುದಿಲ್ಲ ಅಂತ. ಅದಕ್ಕೂ ಶುರುವಿಗೆ ಬ್ರಾಹ್ಮಣ ಧರ್ಮೀಯರಂತ ನಾವುಗಳು ಯಜ್ಞೋಪಧಾರಿಗಳಾದ ನಾವುಗಳು ಜಪವನ್ನು ಸಂಧ್ಯಾವಂದನೆಯನ್ನು ಮಾಡಬೇಕು. ಆಮೇಲೆ ಆಹಾರ ವಿಹಾರ ಆಚಾರ ವಿಚಾರ ಪದ್ಧತಿಯಲ್ಲಿ ಬ್ರಾಹ್ಮಣತ್ವ ಇರಬೇಕು. ಇನ್ನು ಅನೇಕವನ್ನು ಹೇಳಿದ್ದಾರೆ. ವೇದ ಪಾರಾಯಣ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಮಾಡ್ತಾ ಬಂದರೆ ಋಷಿ ಋಣ ಪರಿಹಾರ ಆಗ್ತದೆ. ಮೂರನೇ ಋಣ ಯಾವುದು ಹೇಳಿದ್ರೆ ಅಪ್ಪಮ್ಮನ ಋಣ ಅಂತ. ದೇವರು ಎಲ್ಲ ಕಡೆ ಇದ್ರೂ ಕೂಡ ಯಾರ ಕಣ್ಣಿಗೂ ದೇವರು ಕಾಣುವುದಿಲ್ಲ, ಅಗೋಚರವಂತ ಶಕ್ತಿ ದೇವರು ಅಂತ. ನಮ್ಮ ಕಣ್ಣಿಗೆ ಕಾಣುವಂಥ ದೇವರು ಯಾರೋ ಹೇಳಿದರೆ ಅದು ತಂದೆ ತಾಯಿ, ಅಪ್ಪ ಅಮ್ಮ. ಅವರನ್ನು ನಮ್ಮೊಟ್ಟಿಗಿರುವಂಥ ಸಮಯದಲ್ಲಿ ಒಳ್ಳೆಯ ರೀತಿಯಲ್ಲಿ ನೋಡ್ಕೊಳ್ಬೇಕು. ಅವರ ಮನಸ್ಸಿಗೆ ನೋವುವಂಥ ಮಾತನ್ನು ಆಡಬಾರ್ದು, ಅವರ ಮಾತನ್ನು ಉಲ್ಲಂಘನೆ ಮಾಡಿ ನಡೆಯಬಾರ್ದು ಅಂತೇಳಿ. ಅಪ್ಪಮ್ಮನ ಆಶೀರ್ವಾದ ಯಾವ ಮಕ್ಕಳಿಗೆ ಪ್ರಾಪ್ತಿ ಆಗುವುದಿಲ್ಲವೋ ಅವನು ಯಾವುದೇ ಪೂಜೆಯನ್ನು ಇಹಲೋಕದಲ್ಲಿ ನಡೆಸಿದ್ರು ಕೂಡ ದೇವರು ಫಲವನ್ನು ಕೊಡುವುದಿಲ್ಲ ಅಂತ ಉಂಟು. ಅಂತ ಅಪ್ಪಮ್ಮನ ಒಳ್ಳೆಯ ರೀತಿಯಲ್ಲಿ ನೋಡ್ಕೊಂಡ ನಂತರ ಇಹಲೋಕ ಬಿಟ್ಟು ಪರಲೋಕ ಸೇರಿದ ನಂತರ ಅವರ ಆತ್ಮದ ಸದ್ಗತಿಗೋಸ್ಕರ ಮಾಡುವಂಥ ಎಲ್ಲ ಕರ್ಮಾಂಗ ನಡೆಸಿದ ನಂತರ ಆ ಆತ್ಮಕ್ಕೆ ಮೋಕ್ಷವನ್ನು ದೇವರು ಅನುಗ್ರಹ ಕೊಡ್ತಾನೆ ಅಂತ ಉಂಟು. ಆ ಪ್ರಕಾರವಾಗಿ ಇವತ್ತಿನ ದಿವಸದಲ್ಲಿ ರಮಾನಂದನ ಇಹಲೋಕ ಬಿಟ್ಟು ಪರಲೋಕ ಸೇರಿದ ಎಲ್ಲರೂ ಹೇಳಿದ್ದಾರೆ. ಯಾಕಂದರೆ ಅವರು ತಂದೆಯವರಿಂದ ಕರೆದು ತಿಳ್ಕೊಂಡು ಬಂದಂಥ ರೀತಿ ಚಿನ್ನ ಬೆಳ್ಳಿಯ ಕೆಲಸವನ್ನು ನಡೆಸ್ತಾ ಇದ್ರು. ಆಮೇಲೆ 30 ವರ್ಷಗಳ ಕಾಲ ಅಯ್ಯಪ್ಪ ಮಂದಿರದಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆಯನ್ನು ನಡೆಸಿ ಇಲ್ಲಿ ಕ್ಷೇತ್ರದಲ್ಲಿ ಧೂಮಾವತಿ ದೇವಿಯ ಪಾತ್ರಧಾರಿಯಾಗಿ ಕೂಡ ಸೇವೆಯನ್ನು ನಡೆಸ್ತಾರೆ. ಅನೇಕ ಭಜನೆ ಸಂಕೀರ್ತಗಳನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ತಬಲ ವಾದಕರಾಗಿದ್ದುಕೊಂಡು, ಜ್ಯೋತಿಷ್ಯಕಾರರಾಗಿದ್ದುಕೊಂಡು ಪೌರೋಹಿತ್ಯದಲ್ಲಿ ಅನೇಕ ಜನಾನುಗರಾಗಿದ್ದಾರೆ. ಅಂತಹ ರಮಾನಂದನ ಇಹಲೋಕ ಬಿಟ್ಟು ಪರಲೋಕ ಸೇರಿದ್ದಾರೆ. ಅವರ ಆತ್ಮದ ಸದ್ಗತಿಗೋಸ್ಕರ ಸಹೋದರಂತ ಪುಂಡರೀಕಾಕ್ಷನ ಇವರು ಒಳ್ಳೆಯ ರೀತಿಯಲ್ಲಿ ವೈದಿಕ ವಿದ್ವಾಂಸರಾದಂತಹ ಹರಿಶ್ಚಂದ್ರ ಪುರೋಹಿತರ ನೇತೃತ್ವದಲ್ಲಿ ಮನೆಯಲ್ಲಿ ನಡೆಸುವಂಥ ಎಲ್ಲ ಔರ್ಧ್ವದೈಹಿಕ ಕರ್ಮಾಂಗಗಳನ್ನು ನಡೆಸಿ ನಿನ್ನೆ ದಿವಸ ಸಪಿಂಡೀಕರಣ ಮಾಡಿಕೊಂಡು ಈ ದಿವಸ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಮನೆಯಲ್ಲಿ ನಡೆಸುವಂತಹ ವಿಶ್ವಕರ್ಮ ಪೂಜೆಯನ್ನು ನಡೆಸಿ ಈ ಮಧ್ಯಾಹ್ನ ಕಾಲಕ್ಕೆ ನಾವೆಲ್ಲ ಸೇರಿದ್ದೇವೆ. ಆ ರಮಾನಂದನ್ನ ಇವರ ಆತ್ಮಕ್ಕೆ ಪರಮಶಾಂತಿಯನ್ನು ದೇವರು ಕೊಡಬೇಕು. ದುಃಖ ತಪ್ತರಂತಹ ಅವರ ಕುಟುಂಬಕ್ಕೆ ದುಃಖವನ್ನು ಸಹಿಸುವಂತಹ ಶಕ್ತಿಯನ್ನು ಅನುಗ್ರಹ ಮಾಡೋದ್ರ ಮೂಲಕ ಅವರ ಆತ್ಮಕ್ಕೆ ಮೋಕ್ಷವ ಸಾಮ್ರಾಜ್ಯವನ್ನೇ ಭಗವಂತನ ಅನುಗ್ರಹ ಕೊಡಬೇಕು ಅಂತ ನಾವು ಎಲ್ಲರೂ ಸೇರಿ ಒಂದು ನಿಮಿಷ ಮೌನವಾಗಿ ಪ್ರಾರ್ಥನೆಯನ್ನ ಭಗವಂತನಲ್ಲಿ ಸಲ್ಲಿಸೋಣ.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕ್ಷೇತ್ರದ ಅಧ್ಯಕ್ಷರಾದ ಸುಂದರ ಆಚಾರ್ಯ, ಯಜ್ಞ ಮಂಗಳೂರು, ಧರ್ಮಪತ್ನಿ ಭವಾನಿ, ಪುತ್ರಿ ಚೈತ್ರ ಮುರಳಿ ಬೆಂಗಳೂರು, ಮೊಮ್ಮಗಳು ವೃದ್ಧಿ, ಸಹೋದರರಾದ ಪುಂಡರೀಕಾಕ್ಷ ಆಚಾರ್ಯ, ಚಿದಾನಂದ ಆಚಾರ್ಯ, ಕುಟುಂಬಸ್ಥರಾದ ಪ್ರೇಮಲತಾ, ಜಯಂತಿ, ಸಂಧ್ಯಾ ಮುಂತಾದವರು ಹಾಜರಿದ್ದರು. ವಿಶ್ವಕರ್ಮ ಸಮಾಜ, ಕೋಟೆಕಾರು ಶ್ರೀ ಅಯ್ಯಪ್ಪ ಮಂದಿರದ ಪದಾಧಿಕಾರಿಗಳು, ಮಿತ್ರರು, ಅಭಿಮಾನಿಗಳು, ಕುಟುಂಬಸ್ಥರು ಹೂದಳಗಳನ್ನು ಸಮರ್ಪಿಸಿ ಶ್ರದ್ಧಾಂಜಲಿ ಕೋರಿದರು.